ನಮಸ್ಕಾರ ಕನ್ನಡಿಗರೇ, ಮಾನವ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ವಿಷಯದಿಂದನೇ ಶುರು ಮಾಡಿಬಿಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ವಿಧಿವಿಧಾನಗಳು. ತುಂಬ ಜನಕ್ಕೆ ನೀವು ಪೂಜೆ ಮಾಡ್ತಿರ್ತೀರ, ಆದರೆ ಎಲ್ಲೋ ಒಂದೊಂದು ಕಾರ್ಯಗಳನ್ನ ಮಾಡೋದನ್ನು ನೀವು ತಪ್ಪಿಸ್ಬಿಟ್ಟಿರ್ತೀರ. ಈಗ ನಾನು ನಿಮಗೆ ಸರಿಯಾದ ಪೂಜಾ ವಿಧಾನ ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಿಲ್ಲದೆ ಇರೋ ಯಾವುದಾದ್ರೂ ಒಂದು ವಿಷಯ ಇದರಲ್ಲಿ ಇದ್ದರೂ ಇರ್ಬೋದು. ಮೊದಲಿಗೆ ಎಲ್ರಿಗೂ ಗೊತ್ತು, ವರಮಹಾಲಕ್ಷ್ಮಿ ಪೂಜೆ ಅಂತ ಅಂದರೆ ನಾವು ಒಂದು ಬಿಂದಿಗೆಯನ್ನು ಇದ್ರನ್ನ ತಗೊತೀವಿ, ಅದರಲ್ಲಿ ಮಡಿ ನೀರನ್ನು ಹಾಕ್ತೀವಿ. ಯಾಕಂದರೆ ತುಂಬ ಜನ ಹಾಗೆ ಮಾಡ್ತಾರೆ, ಒಬ್ಬೊಬ್ರು ಕಳಸದಲ್ಲಿ ಕೂರಿಸ್ತಾರೆ, ಇನ್ನೊಬ್ಬೊಬ್ರು ಏನು ಅಂದರೆ ಅದೇ ಆ ಬಿಂದಿಗೆಯ ಆಕಾರದಲ್ಲಿ, ಯಾಕಂದರೆ ದೇವರಿಗೆ ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡಬೇಕಲ್ಲ, ಆ ರೀತಿ ಒಂದು ವಿಧಾನದಲ್ಲಿ ಮಾಡ್ತಾರೆ. ನೀವು ಈ ಸಲ ಅಂದರೆ ದೇವರನ್ನ ಪ್ರತಿಷ್ಠಾಪನೆ ಮಾಡುವಾಗ ಆ ಕಳಸದ ಬಿಂದಿಗೆಗೆ ನೀವು ನೀರು ಹಾಕೋತೀರ ಗೊತ್ತಾ, ಮಡಿ ನೀರು, ಅದು ಶುದ್ಧ ಮಡಿ ನೀರು ಆಗಿರ್ಬೇಕು, ಆಯಿತಾ? ದಯಮಾಡಿ ಅದಕ್ಕೆ ಯಾವುದು ಕಲುಷಿತ ಹಂಗೆಲ್ಲ ಮಾಡೋಕೆ ಹೋಗ್ಬಿಡಿ. ಮಡಿ ನೀರನ್ನು ತಗೊಳ್ಳಿ, ಮಡಿ ನೀರು ಅದ್ರ ಒಳಗಡೆ ಆ ಬಿಂದಿಗೆಯನ್ನು ಹಂಗೆ ಖಾಲಿ ಹಾಕ್ಬಿಡಿ, ಆಯಿತಾ? ಯಾಕಂದರೆ ಖಾಲಿ ಬಿಂದಿಗೆನ ಹಾಗೆ ಇಡಬೇಡಿ. ಅದಕ್ಕೆ ಒಂದೆರಡು ಒಣದ್ರಾಕ್ಷಿ, ಒಂದೆರಡು ಗೋಡಂಬಿ, ಕಲ್ಲು ಸಕ್ಕರೆ ಅದನ್ನು ಹಾಕಿ. ಯಾಕೆ ಅಂತಂದರೆ ನಾವು ಆ ಥರ ಯಾವತ್ತೂ ಖಾಲಿ ಬಿಡಬಾರ್ದು. ಜೊತೆಗೆ ಅರ್ಶಿನ ಕುಂಕುಮನೂ ಹಾಕಿ, ಆಯಿತಾ? ಇದು ಒಂದು ವಿಧಾನ. ಇದಾದ ನಂತರ ನಾವು ಅದರ ಮೇಲೆ ತೆಂಗಿನಕಾಯನ್ನು ಇಡ್ತೀವಿ. ಮುಖವಾಡ ಕಟ್ಟೋರು ತೆಂಗಿನಕಾಯಿಗೆ ಮುಖವಾಡವನ್ನು ಕಟ್ತಾರೆ ಅಲ್ವಾ? ಅಕಸ್ಮಾತು ಮುಖವಾಡ ಇಲ್ಲದಿದ್ದಲ್ಲಿ ತೆಂಗಿನಕಾಯಿನೂ ಕೂಡ ನೀವು ಹಾಗೆ ಇಡಬಾರ್ದು, ಅದನ್ನು ಕೂಡ ಸ್ವಚ್ಛ ಮಾಡಿ, ಆಯಿತಾ? ಸ್ವಚ್ಛ ಮಾಡಿ ಅರಿಶಿನವನ್ನು ನೀವು ಸಿಂಪಡಿಸ್ಬೇಕು, ಆಯಿತಾ? ತೆಂಗಿನಕಾಯಿಗೆ ಅರಿಶಿನವನ್ನು ಸಿಂಪಡಿಸಿ ಅದನ್ನು ನೀಟಾಗಿ ಚಂದವಾಗಿ ಅಲಂಕೃತವಾಗಿರಿಸಿ ಆ ನಂತರ ನಿಮ್ಮ ಆ ಬಿಂದಿಗೆಯ ಮೇಲೆ ನೀವು ಇಡ್ತೀರಾ. ನಂತರ ಮುಖವಾಡ ಇಡ್ತೀರಾ, ಮತ್ತು ನಿಮಗೆ ಯಾವ ಯಾವ ವಿಧವಾದ ಸೀರೆಗಳನ್ನ ಬೇಕೋ ಸೀರೆಯನ್ನು ಉಡ್ಸ್ಕೊತೀರಾ. ನಂತರ ದೇವ್ರಿಗೆ ಕೈ ಕಾಲು ಅಥವಾ ಏನಾದ್ರು ಒಡವೆಗಳು ಎಲ್ಲ ಹಾಕ್ಬೇಕಂದಾಗ ಎಲ್ಲವನ್ನೂ ಹಾಕ್ತೀರಾ. ಇದಿಷ್ಟು ಎಲ್ಲ ಸರಿ. ಅದಾದ ನಂತರ ನಾವು ಗರ್ಕೆ ಬರುತ್ತೆ ಗೊತ್ತಾ, ಗರ್ಕೆ ಮತ್ತು ಸಗಣಿ. ನಾವು ಏನೇ ಮಾಡಬೇಕಾದ್ರೂ ಮೊದಲು ವಿಘ್ನ ನಿವಾರಕನ ಆರಾಧನೆ ಮಾಡಬೇಕು. ವಿಘ್ನ ನಿವಾರಕನ ನಾವು ಯಾವತ್ತೂ ಮರಿಬಾರ್ದು. ನೀವು ಇದೆಲ್ಲ ಆದ ನಂತರ ನೀವು ಆ ಸಗಣಿ ಮತ್ತು ಗರ್ಕೆ, ಆ ಸಗಣಿಯನ್ನು ಉಂಡೆ ಮಾಡಿ ಗರ್ಕೆಯನ್ನು ಅದಕ್ಕೆ ಸಿಕ್ಕಿಸಿ ಅದನ್ನು ಒಂದು ಎಲೆಯ ಮೇಲೆ ಅಲ್ಲಿ ಪಕ್ಕದಲ್ಲಿ ಎಲ್ಲಾದರೂ ಇಡಿ. ಆಗ ಅದರ ಅರ್ಥ ಏನಾಗುತ್ತೆ ಗೊತ್ತಾ, ನಾವು ವಿಘ್ನ ನಿವಾರಕನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಆ ಥರ ಅದು ಆಗತ್ತೆ, ಆಯಿತಾ? ನಂತರ ಅದಾದ ನಂತರ ದೇವರಿಗೆ ನೈವೇದ್ಯಗಳನ್ನ ಏನೇನು ಇಡಬೇಕು. ಈಗ ಎಲ್ಲರ ಮನೆಯಲ್ಲೂ ರವೆ ಉಂಡೆ ಮಾಡಿರ್ತೀರಾ, ಹಣ್ಣು ಹಂಪಲು, ಮತ್ತು ಕರ್ಜಿಕಾಯಿಗಳನ್ನ ಮಾಡ್ತೀರಾ, ಕಜ್ಜಾಯಗಳನ್ನ ಮಾಡ್ತೀರಾ, ನಿಮ್ಗೆ ಏನೇನು ಇಷ್ಟವೋ ಎಲ್ಲವನ್ನೂ ಮಾಡ್ತೀರಾ.
ವರಮಹಾಲಕ್ಷ್ಮಿ ಪೂಜೆಗೆ ಮುಖ್ಯವಾಗಿ ಆ ತಾಯಿಗೆ ಪುಳಿಯೋಗರೆಯನ್ನು ಇಡಬೇಕು. ನಿಜ, ಪುಳಿಯೋಗರೆ ಲಕ್ಷ್ಮಿಯ ಸಂಕೇತ. ಒಂದಿಷ್ಟಾದರೂ, ಒಂದು ಸ್ವಲ್ಪ ಆದರೂ ಮಾಡಿ ತಾಯಿಯ ಮುಂದೆ ನೈವೇದ್ಯಕ್ಕೆ ಅಂತ ನಾವು ಅದನ್ನು ಇಡಬೇಕು. ನಂತರ ಒಂದು ಲೋಟ ಹಾಲು, ಸಕ್ಕರೆ ಹಾಕ್ಬಿಡಿ, ಸಪ್ಪೆ ಹಾಲು ಇಡಿ, ಆಯಿತಾ? ಯಾಕಂದರೆ ತಾಯಿಗೆ ಅದು ತುಂಬ ಇಷ್ಟ. ಹಾಲನ್ನು ಇಡಿ. ಇದಾದ ನಂತರ ಇನ್ನು ಇವಾಗ ನೀವು ತುಂಬ ಜನ ಇಡ್ತೀರ, ಹಣವನ್ನು ಎಲ್ಲ ಜೋಡಿಸ್ಬಿಟ್ಟು ಎಲ್ಲಾನು ಅಲಂಕಾರ ಮಾಡಿಬಿಟ್ಟು ಇಡ್ತೀರ, ಸರಿ, ಆ ಥರನೂ ಇಟ್ಕೋಬೋದು. ಇದಾದ ನಂತರ ನಿಮಗೆ ಯಾವ ರೀತಿ ನಿಮ್ಗೆ ಎಷ್ಟು ಚಂದವಾಗಿ ಅಲಂಕಾರ ಮಾಡಬೇಕೋ ನೀವು ಅದೆಲ್ಲ ಅಲಂಕಾರ ಮಾಡಿ ನಂತರ. ಆದರೆ ನೀವು ಪೂಜೆ ಮಾಡುವಾಗೂ ಫಸ್ಟು ನೀವು ಅದೇನು ಆ ಗರ್ಕೆನ ಇಟ್ಟಿರ್ತೀರಲ್ಲ, ಮೊದಲು ಅದಕ್ಕೆ ಪೂಜೆ ಮಾಡಿ. ಯಾಕಂದರೆ ಏನೇ ನಾವು ಒಂದು ಮಾಡಬೇಕಾದ್ರೂ ಆ ಕಾರ್ಯದಲ್ಲಿ ವಿಘ್ನ ನಿವಾರಕ ಇರಬೇಕು. ತುಂಬ ಜನ ನೀವು ನಿಜ ಅಂದರೆ ಮರ್ತೋಗಿರ್ತೀರ ಅಥವಾ ತುಂಬ ಜನಕ್ಕೆ ಇದು ಗೊತ್ತೇ ಇರಲಿಕ್ಕಿಲ್ಲ. ನಂತರ ಪುಳಿಯೋಗರೆಯನ್ನು ಇಡಿ. ಮನೆಗೆ ಊಟಕ್ಕೆ ಬಂದವ್ರಿಗೆ ನೈವೇದ್ಯದ ಥರ ಪುಳಿಯೋಗರೆಯನ್ನು ಹಾಕಿ. ಮತ್ತು ಒಂದು ನಾಲ್ಕೈದು ಜನಕ್ಕೆ ಊಟ ಹಾಕೋದ್ರಿಂದ ನಿಜವಾಗ್ಲೂ ಆ ದೇವ್ರ ಫಲ ನಿಮ್ಗೆ ಸಿಗುತ್ತೆ. ನಂತರ ತಾಯಿಗೆ ಪೂಜೆ ಮಾಡಿ. ವರಮಹಾಲಕ್ಷ್ಮಿ ವ್ರತದ್ದು ಒಂದು ಪುಸ್ತಕ ಬರುತ್ತೆ. ಇದು ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ತುಂಬ ಜನಕ್ಕೆ. ಆ ಪುಸ್ತಕವನ್ನು ನಿಮಗೆ ಸಮಯ ಇದ್ದಲ್ಲಿ ಅದರಲ್ಲಿ ತಾಯಿದು ಸಹಸ್ರನಾಮ ಮತ್ತು ಆ ಪೂಜಾ ವಿಧಾನಗಳು ಎಲ್ಲವೂ ಇದೆ. ಆ ವಿಧಾನಗಳನ್ನು ನೀವು ಪಾಲಿಸಾದರೂ ಪಾಲಿಸ್ಬೋದು, ಅಥವಾ ಇದೆಲ್ಲ ಆದ ನಂತರ ಪೂಜೆ ಮಾಡಿ ನಾವು ಮಂಗಳಾರತಿ ಮಾಡ್ತೀವಪ್ಪ, ನಮಗೆ ಅಡುಗೆ ಕೆಲಸಗಳಿರುತ್ತೆ ಅಂತ ತುಂಬ ಜನ ಹೇಳೋರು, ನೀವು ಅದನ್ನು ಆರಾಮಾಗಿ ಮಾಡ್ಕೋಬೋದು. ಒಳ್ಳೇದಾಗಲಿ, ಆ ತಾಯಿಯ ಫಲ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಇದೇ ತರಹದ ಏನಾದ್ರು ನಿಮಗೆ ವಿಡಿಯೋಗಳಲ್ಲಿ ಏನಾದ್ರು ಬೇಕಾದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಶುಭ ದಿನ ಸ್ನೇಹಿತರೆ.